ಓರ್ವ ಮೃತಪಟ್ಟ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಅಗಸೂರು ಬಳಿ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ದುರ್ಘಟನೆ ನಡೆದಿದ್ದು, ಅಪಘಾತದ ವೇಳೆ ಬಸ್ನಲ್ಲಿ 18 ಮಂದಿ ಪ್ರಯಾಣಿಸುತ್ತಿದ್ದರು. ಚಾಲಕನ ನಿಯಂತ್ರಣ ತಪ್ಪಿ ದುರ್ಘಟನೆ ಸಂಭವಿಸಿದೆ ಎನ್ನಲಾಗಿದೆ. ಹಲವರಿಗೆ ಗಂಭೀರ ಗಾಯವಾಗಿದ್ದು ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗುತ್ತಿದೆ. ಸ್ಥಳಕ್ಕೆ ಅಂಕೋಲಾ ಪೊಲೀಸರು ದೌಡಾಯಿಸಿದ್ದಾರೆ. ಸ್ಥಳೀಯರ ಸಹಾಯಕದೊಂದಿಗೆ ಪ್ರಯಾಣಿಕರನ್ನ ರಕ್ಷಣೆಯನ್ನು ಮಾಡಲಾಯಿತು. ಬಿಕ್ಲು ಶಿವ ಭೀಕರ ಕೊಲೆ ಕೇಸ್ ಸಂಬಂಧ ಇಬ್ಬರು ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಭಾರತೀನಗರ ಪೊಲೀಸರು ಇಬ್ಬರು ಆರೋಪಿಗಳಾದ ಅರುಣ್ ಅಲಿಯಾಸ್ ತೇಮು, ಸಂತೋಷ್ನನ್ನ ಬಂಧಿಸಿದ್ದಾರೆ. ನ್ಯಾಯಾಲಯಕ್ಕೆ ಹಾಜರುಪಡಿಸಿ 14 ದಿನ ಪೊಲೀಸ್ ಕಸ್ಟಡಿಗೆ ಪಡೆದಿದ್ದಾರೆ. ಇವರಿಗೂ ಒಟ್ಟು 7 ಜನರನ್ನ ಬಂಧಿಸಿ ವಿಚಾರಣೆಯನ್ನ ಮುಂದುವರಿಸಿದ್ದಾರೆ. ಮೊಸರು ತರಲು ಹೋದ ಬಾಲಕಿ ಮೇಲೆ ನರಹಂತಕ ಕೆಂಪು ಕೋತಿ ದಾಳಿ ಮಾಡಿ ಕೊಂದು ಹಾಕಿದ ಘಟನೆ ವಿಜಯನಗರದಲ್ಲಿ ನಡೆದಿದೆ. 3 ವರ್ಷದ ಪುಟ್ಟ ಮಗು ಅನನ್ಯ ಕೋತಿ ದಾಳಿಗೆ ಬಲಿಯಾಗಿದ್ದಾಳೆ. ಈಕೆ ಹೊಸಪೇಟೆಯ ಚಲವಾದಕೇರಿ ನಿವಾಸಿ ಸಿ ಮುನಿಯಪ್ಪ ಮತ್ತು ಉಮಾದೇವಿ ದಂಪತಿಗಳ ಮಗಳು. ಕೆಂಪು ಕೋತಿ ದಾಳಿ ವೇಳೆ ಜೋರಾಗಿ ತಳ್ಳಿದ್ದಕ್ಕೆ ಆಕೆ ತಲೆಗೆ ತೀವ್ರ ಪೆಟ್ಟು ಬಿದ್ದಿತ್ತು. ರಾತ್ರಿ ವೇಳೆ ಜ್ವರ ವಾಂತಿಯಿಂದ ಬಳಲುತ್ತಿದ್ಲು. ಸಂಜೆ ವೇಳೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ಮಗುವನ್ನು ಮನೆಗೆ ಕರೆತಂದಿದ್ರು. ಮತ್ತೆರಡು ದಿನದ ಬಳಿಕ ಬಾಲಕಿಗೆ ಮತ್ತೆ ಜ್ವರ ಜಾಸ್ತಿಯಾಗಿತ್ತು. ವೈದ್ಯರ ಸೂಚನೆ ಮೇರೆಗೆ ಕೊಪ್ಪಳಕ್ಕೆ ಜಿಲ್ಲಾಸ್ಪತ್ರೆಗೆ ಮಗುವನ್ನ ಕರೆದೊಯ್ದಿದ್ರು. ಜಿಲ್ಲಾಸ್ಪತ್ರೆಗೆ ತೆರಳುವಷ್ಟರಲ್ಲೇ ಬ್ರೈನ್ಗೆ ಹೊಡೆತ ಬಿದ್ದಿದ್ದರಿಂದ ಬಾಲಕಿ ಕೋಮಾಗೆ ಹೋಗಿದ್ದಳು. 8 ದಿನ ಕೋಮಾದಲ್ಲಿದ್ದು ಇದೀಗ ಮೃತಪಟ್ಟಿದ್ದಾಳೆ. ಕೋತಿ ಹಾವಳಿಯಿಂದ ನಮಗೆ ಮುಕ್ತಿ ಕೊಡಿಸಿ ಅಂತ ಗ್ರಾಮಸ್ಥರು ರೋದನೆ ಇಡುತ್ತಿದ್ದಾರೆ.
ಸತ್ಯ ಅದು ಎಲ್ಲಿ ನೋವಾಗೈತೆ ಅಂತ ಗೊತ್ತಿಲ್ಲ ನಮಗೆ. ಅದು ಬಿಳಿ ಸತ್ಯ ಅಷ್ಟೇ ಸರ್. ಮೊಸರು ತಗೊಂಡ್ ಬರಕ್ ಹೋಗಿದ್ವಿ, ಬಿದ್ದಾಳ ಅಂತೇಳಿ ಕರ್ಕೊಂಡ್ ಬಂದ್ರು ಸರ್. ಬಿದ್ದಾಳ ಅಂತ ಕರ್ಕೊಂಬಂದ್ರು. ಎಲ್ಲ ಚೆಕ್ ಮಾಡ್ಸಿದ್ರೆ ಏನು ಇಲ್ಲ ಅಂತ ನೋಡಿದ್ವಿ. ತಲೆಗೆ.
ಆಟೋದಲ್ಲಿ ಲಾಂಗ್ ಹಿಡಿದು ಬಂದು ಎಂಟ್ರಿ ಕೊಟ್ಟ ಪುಂಡರು ಸಾರ್ವಜನಿಕರಲ್ಲಿ ಆತಂಕ ಸೃಷ್ಟಿಸಿದ ಘಟನೆ ಹಾಸನದಲ್ಲಿ ನಡೆದಿದೆ. ಅಡ್ಲಿಮನೆ ರಸ್ತೆಯಲ್ಲಿ ಆಟೋದಲ್ಲಿ ಮೂವರು ಲಾಂಗ್ ಹಿಡಿದು ಹುಚ್ಚಾಟವನ್ನ ಮೆರೆದಿದ್ದಾರೆ. ಲಾಂಗ್ ಹಿಡಿದು ಬಂದ ದೃಶ್ಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು, ಪುಂಡ ಪೋಖರಿಗಳ ಹಾವಳಿಗೆ ಬ್ರೇಕ್ ಹಾಕುವಂತೆ ಆಗ್ರಹ ಕೇಳಿಬರುತ್ತಿದೆ.
ಟ್ರೈನ್ನಲ್ಲಿ ಹೊಗೆ ಕಾಣಿಸಿಕೊಂಡು ಆತಂಕ ಸೃಷ್ಟಿಸಿದ ಘಟನೆ ಕಲಬುರಗಿಯ ಮರತೂರು ರೈಲು ನಿಲ್ದಾಣದ ಬಳಿ ನಡೆದಿದೆ. ಹಾಸನ ಸೊಲ್ಲಾಪುರ ಟ್ರೈನ್ ನಂಬರ್ 11312 ಎಕ್ಸ್ಪ್ರೆಸ್ ರೈಲಿನಲ್ಲಿ ಬ್ರೇಕ್ ಬೈಂಡಿಂಗ್ ತಾಂತ್ರಿಕ ದೋಷದಿಂದ ಹೊಗೆ ಕಾಣಿಸಿಕೊಂಡಿತ್ತು. ತಕ್ಷಣ ಪಾಯಿಂಟ್ ಮ್ಯಾನ್ ಇದನ್ನು ಗಮನಿಸಿ ರೆಡ್ ಹ್ಯಾಂಡ್ ಸಿಗ್ನಲ್ ತೋರಿಸಿ ರೈಲನ್ನು ನಿಲ್ಲಿಸಲಾಗಿತ್ತು. ಈ ಮೂಲಕ ಭಾರೀ ಅನಾಹುತವನ್ನೇ ತಪ್ಪಿಸಿದ್ದು, ದೋಷ ಸರಿಪಡಿಸಿದ ನಂತರ ಮತ್ತೆ ಸಂಚಾರಕ್ಕೆ ಅನುವು ಮಾಡಿಕೊಡಲಾಯಿತು. ರಾಯಚೂರಿನಲ್ಲಿ ನಿನ್ನೆ ತಡರಾತ್ರಿ ಭಾರೀ ಮಳೆ ಸುರಿದು ಜಿಲ್ಲೆಯಾದ್ಯಂತ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ನಗರದ ರೈಲ್ವೆ ಬ್ರಿಡ್ಜ್ ಅಂಡರ್ ಪಾಸ್ನಲ್ಲಿ ಮಳೆ ನೀರಲ್ಲಿ ಕಾರು ಸಿಲುಕಿ ಸವಾರರು ಪರದಾಡುವಂತಾಗಿತ್ತು. ಬಳಿಕ ಟೋಯಿಂಗ್ ಮೂಲಕ ಕಾರು ಹೊರತೆಗೆಯಲಾಯಿತು. ಮತ್ತೊಂದೆಡೆ ಮಾಲ್ ಒಂದರ ಪಾರ್ಕಿಂಗ್ ಸಂಪೂರ್ಣ ಜಲಾವೃತಗೊಂಡು ನದಿಯಂತೆ ಆಗಿತ್ತು. ಸರ್ಕಾರದ ಮಹತ್ವಾಕಾಂಕ್ಷಿ ಎತ್ತಿನಹೊಳೆ ಯೋಜನೆಯ ಅನ್ವಯ ಬಯಲು ಸೀಮೆಗೆ ನೀರು ನೀಡುವ ಮೊದಲು ಹೇಮಾ ನಾಲೆಗೆ ನೀರು ಹರಿಸಲಾಗಿದೆ. ಆದರೆ ಇದರಿಂದಾಗಿ ಸ್ಥಳದಲ್ಲಿ ಭೂಕುಸಿತವಾಗಿದೆ. ಸಕಲೇಶಪುರ ತಾಲೂಕಿನ ದೊಡ್ಡನಗರದಲ್ಲಿರುವ ಪಂಪಿಂಗ್ ಯಾರ್ಡ್ನಲ್ಲಿ ಘಟನೆ ಸಂಭವಿಸಿದೆ. ಚಾನಲ್ ನಿರ್ಮಿಸಿ ನೀರು ಹರಿದ ಪರಿಣಾಮ ಅವಾಂತರ ಸೃಷ್ಟಿಯಾಗಿದ್ದು, ರೈತರ ತೋಟ ಗದ್ದೆಗಳು ಸರ್ವನಾಶವಾಗಿವೆ. 50 ಎಕರೆ ಭೂಮಿಗೆ ಹೋಗುವ ರಸ್ತೆ ಹಾಗೂ ತೋಟಗಳು ನೀರು ಹರಿದ ಪರಿಣಾಮ ಸಂಪೂರ್ಣ ನಾಶವಾಗಿದ್ದು, ಸ್ಥಳೀಯರು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಮೊದಲು 110 ಕ್ಯೂಸೆಕ್ ನೀರನ್ನು ಪ್ರಾಯೋಗಿಕ ಕಾಲುವೆಗೆ ಹರಿಸಲಾಗಿತ್ತು. ಕೆನಲ್ ಸರಿಯಾಗಿ ನಿರ್ಮಿಸದ ಕಾರಣ ರೈತರ ಹೊಲಗದ್ದೆ, ಕೃಷಿ ಜಮೀನುಗಳಿಗೆ ನೀರು ನುಗ್ಗಿದೆ. ಅವೈಜ್ಞಾನಿಕವಾಗಿ ಕಾಲುವೆ ನಿರ್ಮಿಸಿದ ಎಡವಟ್ಟಿನಿಂದಲೇ ಈ ಒಂದು ಅವಾಂತರ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ನಾಡ ಅಧಿದೇವತೆ ಚಾಮುಂಡಿ ನೆಲೆಸಿರುವ ಪವಿತ್ರ ತಾಣದಲ್ಲಿ ಮದ್ಯದ ಬಾಟಲಿ, ಕಾಂಡೋಮ್ ಪಾಕೆಟ್ಗಳು ಕಂಡುಬಂದಿದೆ. ಚಾಮುಂಡಿ ಬೆಟ್ಟದ ಮೆಟ್ಟಿಲು ಹತ್ತಿ ಬರುವ ಭಕ್ತರ ಕಣ್ಣಿಗೆ ಈ ಅಸಹ್ಯ ಕಾಣಿಸಿದೆ. ಆಷಾಢ ಮಾಸದ ಸಂದರ್ಭದಲ್ಲಿ ಲಕ್ಷಾಂತರ ಮಂದಿ ಮೆಟ್ಟಿಲು ಹತ್ತುವ ಮೂಲಕ ತಾಯಿಯ ದರ್ಶನ ಪಡೆಯುತ್ತಿದ್ದಾರೆ. ಇದೇ ವೇಳೆ ಕಿಡಿಗೇಡಿಗಳು ತಿಂದುಂಡು ಮಜಾ ಮಾಡಿ ಹೋಗಿರುವ ಕುರುಹುಗಳು ಸಿಕ್ಕಿವೆ. ಯುವ ಬ್ರಿಗೇಡ್ ಮೈಸೂರು ತಂಡದಿಂದ ನೂರಾರು ಯುವಕರು ಸ್ವಚ್ಛತೆ ಮಾಡಿದ್ದಾರೆ. ಈ ವೇಳೆ ಸುಮಾರು 2.5 ಟನ್ ಪ್ಲಾಸ್ಟಿಕ್ ಕವರ್, ಮದ್ಯದ ಬಾಟಲಿ ಸಂಗ್ರಹವಾಗಿದೆ.
ಏನದು? ತೋರಿಸಿ ತೋರಿಸಿ ತೋರಿಸಿ.
ಬೀದರ್ನ ಐತಿಹಾಸಿಕ ಗುರುದ್ವಾರಕ್ಕೆ ಎರಡನೇ ಬಾರಿ ಬಾಂಬ್ ಬೆದರಿಕೆ ಸಂದೇಶ ಬಂದಿದೆ. ಗುರುದ್ವಾರದ ಬಳಿ 2 RDX bomb ಇದೆ, ಸಾರ್ವಜನಿಕರನ್ನ ಸ್ಥಳಾಂತರ ಮಾಡಿ ಎಂದು ಸಂದೇಶವನ್ನು ರವಾನಿಸಲಾಗಿದೆ. ಇಮ್ಯಾನ್ಯುಯಲ್ ಶೇಖರನ್ ಎಂಬ ವ್ಯಕ್ತಿ ಗುರುದ್ವಾರದ ಮೇಲೆ ಐಡಿಗೆ ಸಂದೇಶವನ್ನು ಕಳಿಸಿದ್ದಾನೆ. ಅಲ್ಲದೆ ಗುರುದ್ವಾರ ಬ್ಲಾಸ್ಟ್ ಆದ 37 ನಿಮಿಷಗಳಲ್ಲಿ karnataka ದ ಸಿಎಂ ಕಚೇರಿಯು ಬ್ಲಾಸ್ಟ್ ಆಗುತ್ತೆ ಅಂತಲೂ ಎಚ್ಚರಿಸಿದ್ದಾನೆ. ಗುರುನಾನಕ್ ಜೀರಾ ಸಾಹೇಬ್ ಗುರುದ್ವಾರ ಸುತ್ತಲೂ ಕಟ್ಟೆಚ್ಚರ ವಹಿಸಲಾಗಿದೆ. ಗುರುನಾನಕ್ ಜೀರಾ ಸಾಹೇಬ್ ದರ್ಶನಕ್ಕೆ ಆಗಮಿಸುತ್ತಿರುವ ಪ್ರವಾಸಿಗರನ್ನು ತೀವ್ರ ತಪಾಸಣೆಗೆ ಒಳಪಡಿಸಲಾಗಿದೆ. ನಗರದ ಪ್ರವಾಸಿ ತಾಣಗಳಾದ ಪಾಪನಾಶ, ಮಹಮ್ಮದ್ ಚೌಕ್, ಜರಣ ನರಸಿಂಹ ದೇವಸ್ಥಾನಗಳಲ್ಲೂ ಖಾಕಿ ಹದ್ದಿನ ಕಣ್ಣಿಟ್ಟಿದೆ.
ಇದಕ್ಕೆ ಬಂದಂತ ಬಾಂಬೆ ತರಕ್ಕೆ.
ಪೊಲೀಸ್ ಠಾಣೆ ಎದುರೇ ವ್ಯಕ್ತಿಯೋರ್ವ ಆತ್ಮಹತ್ಯೆಗೆ ಶರಣಾಗಿರುವ ಘಟನೆ ಚಿತ್ರದುರ್ಗದಲ್ಲಿ ಸಂಭವಿಸಿದೆ. ಪುತ್ರಿ ಪ್ರೇಮ ವಿವಾಹವನ್ನು ಖಂಡಿಸಿ ಆಕೆ ಇನ್ನೂ ಅಪ್ರಾಪ್ತೆ ಹುಡುಗನ ವಿರುದ್ಧ ಪೋಕ್ಸೋ ಕೇಸ್ ದಾಖಲಿಸಿ ಅಂತ ಮನವಿ ಮಾಡಿದ್ರು. ಆದರೆ ಪೊಲೀಸರು ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ಬೇಸತ್ತು ತಂದೆಗೆ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಗಿಲಕೇನಹಳ್ಳಿ ಮೂಲದ ಅಜ್ಜಯ್ಯ ಹೊಳಲ್ಕೆರೆ ಪೊಲೀಸ್ ಠಾಣೆ ಎದುರೇ ವಿಷ ಸೇವಿಸಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅಜ್ಜಯ್ಯನ ಮಗಳು ಒಂದು ವಾರದ ಹಿಂದೆ ಪ್ರೇಮ ವಿವಾಹವಾಗಿದ್ಲು. ಆಧಾರ್ ಕಾರ್ಡ್ ಪ್ರಕಾರ ಆಕೆಗೆ 18 ವರ್ಷವಾಗಿತ್ತು. ಆದರೆ ಜನನ ಪ್ರಮಾಣ ಪತ್ರದ ಪ್ರಕಾರ 18 ತುಂಬಲು ಇನ್ನೂ 2 ತಿಂಗಳು ಬಾಕಿ ಇದೆ. ಅಜ್ಜಯ್ಯನ ದೂರಿನಂತೆ ಪೋಕ್ಸೋ ಕೇಸ್ ದಾಖಲಿಸಲು ಪೊಲೀಸರು ವಿಳಂಬ ಮಾಡಿದ್ದಕ್ಕೆ ಮನನೊಂದು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎನ್ನಲಾಗಿದೆ. ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳಲು ಕುಟುಂಬಸ್ಥರು ಆಗ್ರಹಿಸಿದ್ದಾರೆ.
ಬಂದ್ಬಿಟ್ಟು ಎಕ್ಸಾಮ್ ಬರೆಯೋಕೆ ಹೋಗಿಲ್ಲ. ಬರ್ತಾಳೆ ಬರ್ತಾಳೆ ಅಂತ ಅಲ್ಲಿ ಗಿಲ್ಗೆನಹಳ್ಳಿಗಿರೋದು ಒಂದೇ ಬಸ್ ಸರ್. 5, 5:30 ಬಂದ್ಬಿಡ್ತಾಳೆ. ಡೈಲಿ 5:30ಗೆ ಬರ್ತಿದ್ಲು. ಇವತ್ತು 8:30 ಆದರೂ ಬರಲಿಲ್ಲ ಅಂತೇಳಿ ಇವ್ರು ಅಲ್ಲಿಗೂ ಹುಡುಕಿದ್ದಾರೆ, ಬಂದಿಲ್ಲ ಅಂತೇಳಿ ಬೆಳಿಗ್ಗೆ ಅಷ್ಟೊತ್ತಿಗೆ ಹೋಗಿ ಕಂಪ್ಲೇಂಟ್ ಕೊಟ್ವಿ ಅಂತೇಳಿ ಕಂಪ್ಲೇಂಟ್ ತಗೊಂಡಿಲ್ಲ. ರಾತ್ರಿ 8 ಗಂಟೆ ತನಕ ಭಾನುವಾರ ನೈಟು ಕಂಪ್ಲೇಂಟ್ ತಗೊಂಡಿರೋದು, ಅಲ್ಲೇ ತನಕ ತಗೊಂಡು.
ಇಂದು 45ನೇ ರೈತ ಹುತಾತ್ಮ ದಿನಾಚರಣೆ ಹಿನ್ನೆಲೆ ಧಾರವಾಡ ಜಿಲ್ಲೆಯ ನವಲಗುಂದ ಪಟ್ಟಣದಲ್ಲಿ ಹುತಾತ್ಮರಿಗೆ ಗೌರವ ನಮನ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಚಿವ HK Patil ಹಾಗೂ ಶಾಸಕ NH Konareddy ಭಾಗಿಯಾಗಿದ್ದರು. ಕಳಸಾ ಬಂಡೂರಿ ನಾಲಾ ಯೋಜನೆ ಹೋರಾಟಕ್ಕೆ ಮುಕ್ತಿ ನೀಡಿ ಎಂದು ರೈತರು ಆಗ್ರಹಿಸಿದ್ದು, ಮಹದಾಯಿ ನೀರು ನಮಗೆ ಸಿಗಲಿದೆ ಎಂದು ಸಚಿವರು ಭರವಸೆ ನೀಡಿದರು.
ರೈತ ಹೋರಾಟ
ರಾಜ್ಯದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿತು. ರೈತ ಹೋರಾಟದ ಉದ್ದೇಶ ಸೆಸ್ ಜೊತೆ ಜೊತೆಗೆ ರೈತನಿಗೆ.
ತಡರಾತ್ರಿ ಬನಶಂಕರಿ ದೇವಿಯ ದೇವಸ್ಥಾನಕ್ಕೆ ನುಗ್ಗಿ ಆಭರಣ ಕಳ್ಳತನ ಮಾಡಿರುವ ಘಟನೆ ವಿಜಯಪುರದ ವಂದಲಾ ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಸಿಸಿ ಕ್ಯಾಮೆರಾದಲ್ಲಿ ಕಳ್ಳನ ಕುಕೃತ್ಯ ಸೆರೆಯಾಗಿದೆ. ಅಂದಾಜು 2 ಲಕ್ಷ ಮೌಲ್ಯದ ಆಭರಣ ಕಳ್ಳತನ ಮಾಡಲಾಗಿದೆ. ದೃಶ್ಯಾವಳಿ ಆಧರಿಸಿ ಕಳ್ಳನ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಹಿಟ್ ಅಂಡ್ ರನ್ನಲ್ಲಿ ಮಹಿಳೆ ಭೀಕರವಾಗಿ ಸಾವನ್ನಪ್ಪಿದ ಘಟನೆ ತುಮಕೂರು ನಗರದ ಬಾವಿಕಟ್ಟೆ ಕಲ್ಯಾಣ ಮಂಟಪದ ಬಳಿ ನಡೆದಿದೆ. ಮಹಿಳೆಯ ತಲೆ ಮೇಲೆ ವಾಹನ ಹರಿದಿದೆ. ಮಹಿಳೆಯು ಗುಬ್ಬಿ ಗೇಟ್ ಸರ್ಕಲ್ನಲ್ಲಿ ಗೇಟ್ ನಡೆಸುತ್ತಿದ್ದು, ಬೆಳಗ್ಗೆ ಹೋಟೆಲ್ಗೆ ತೆರಳುತ್ತಿರುವಾಗ ಘಟನೆ ನಡೆದಿದೆ ಎನ್ನಲಾಗಿದೆ. ಕೆಎಸ್ಆರ್ಟಿಸಿ ಬಸ್ ಡಿಕ್ಕಿ ಹೊಡೆದಿರುವ ಶಂಕೆ ಇದೆ. ಸ್ಥಳಕ್ಕೆ ತುಮಕೂರು ನಗರ ಸಂಚಾರಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಚಿನ್ನದ ಅಂಗಡಿಯಲ್ಲಿ ಬೆಳ್ಳಿ ಖರೀದಿಸುವ ನೆಪದಲ್ಲಿ ಐನಾತಿಯೊಬ್ಬ ಚಿನ್ನ ಕದ್ದಿದ್ದಾನೆ. ಚಾಮರಾಜಪೇಟೆಯ ರುದ್ರಪ್ಪ ಗಾರ್ಡನ್ ಬಳಿಯ ಜ್ಯುವೆಲರಿ ಶಾಪ್ನಲ್ಲಿ ಘಟನೆ ಸಂಭವಿಸಿದ್ದು, ಇಬ್ಬರು ಕದೀಮರು ಕೈಚಳಕ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. 100 ರೂಪಾಯಿ ಬೆಳ್ಳಿ ಖರೀದಿಸಿ 2.28 ಲಕ್ಷ ಮೌಲ್ಯದ ಚಿನ್ನ ಕದ್ದಿದ್ದಾರೆ. ಚಾಮರಾಜಪೇಟೆ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಎಫ್ಐಆರ್ ದಾಖಲಾಗಿದೆ. ಜುಲೈ 14ರಂದು ಚಾಮುಂಡಾ ಜ್ಯುವೆಲರ್ಸ್ಗೆ ಬರುವ ಇಬ್ಬರು ವ್ಯಕ್ತಿಗಳು 100 ರೂಪಾಯಿ ಮೌಲ್ಯದ ಬೆಳ್ಳಿಯ ವಸ್ತು ಖರೀದಿ ಮಾಡ್ತಾರೆ. 200 ರೂಪಾಯಿ ನೀಡಿ 100 ರೂಪಾಯಿ ಚಿಲ್ಲರೆ ಪಡೆಯುತ್ತಾರೆ. ಬಳಿಕ 500 ರೂಪಾಯಿ ನೀಡಿ ಚೇಂಜ್ ನೀಡುವಂತೆ ಮಾಲೀಕರ ಬಳಿ ಕೇಳ್ತಾರೆ. ಚೇಂಜ್ ಕೊಡುವ ಗ್ಯಾಪ್ನಲ್ಲಿ 28 ಗ್ರಾಂ ಚಿನ್ನಾಭರಣ ತೆಗೆದು ಜೇಬಿಗೆ ಇಳಿಸಿದ್ದಾನೆ. ಚೇಂಜ್ ಪಡೆದು ಬಳಿಕ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಕದೀಮರು ಅಂಗಡಿಯಿಂದ ಹೋದ ಸ್ವಲ್ಪ ಹೊತ್ತಿನ ನಂತರ ಚಿನ್ನಾಭರಣ ಮಿಸ್ ಆಗಿರುವುದು ಗೊತ್ತಾಗಿದೆ. ಗಾಂಜಾ ಮಾರಾಟ ಮಾಡುತ್ತಿದ್ದ ವ್ಯಕ್ತಿಯನ್ನ ನಂಜನಗೂಡು ಪಟ್ಟಣ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮೊಹಮ್ಮದ್ ಮಸೂದಿ ಬಂಧಿತ ಆರೋಪಿ. ನಂಜನಗೂಡಿನ ಕಲ್ಲಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಈತ ಗಾಂಜಾ ಮಾರಾಟ ಮಾಡ್ತಿದ್ದ. ಬೈಕ್ನಲ್ಲಿ ಗಾಂಜಾಟ ಮಾರಾಟ ಮಾಡುತ್ತಿರುವುದು ಬಗ್ಗೆ ಪೊಲೀಸರಿಗೆ ಖಚಿತ ಮಾಹಿತಿ ಸಿಕ್ಕಿತ್ತು. Inspector CM Ravindra, PSI Krishnakanth Koli ನೇತೃತ್ವದ ತಂಡದಿಂದ ದಾಳಿ ಮಾಡಿ ಆತನ ವಶಕ್ಕೆ ಪಡೆಯಲಾಗಿದೆ. 29 ಪೊಟ್ಟಣಗಳ ಒಟ್ಟು 540 ಗ್ರಾಂ ಗಾಂಜಾ, 550 ಗ್ರಾಂ ನಗದು ಹಣ, ದ್ವಿಚಕ್ರ ವಾಹನ ಜಪ್ತಿ ಮಾಡಿ ತನಿಖೆ ಮುಂದುವರೆಸಿದ್ದಾರೆ.
ನಿಯಂತ್ರಣ ತಪ್ಪಿ ಸ್ಕಿಡ್ ಆದ ಬೈಕ್ ಡಿವೈಡರ್ಗೆ ಡಿಕ್ಕಿ ಹೊಡೆದು ಓರ್ವ ಸಾವನ್ನಪ್ಪಿದ ಘಟನೆ ರಾಯಚೂರಿನಲ್ಲಿ ಸಂಭವಿಸಿದೆ. ನಗರದ ಆರ್ಟಿಒ ವೃತ್ತದ ಬಳಿ ಘಟನೆ ಸಂಭವಿಸಿದ್ದು, 30 ವರ್ಷದ ರಾಕೇಶ್ ಮೃತಪಟ್ಟ ಬೈಕ್ ಸವಾರ. ಹಿಂಬದಿ ಸವಾರ ಬಾಲಾಜಿಗೆ ಗಂಭೀರ ಗಾಯವಾಗಿದ್ದು, ಸ್ಥಳೀಯ ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ರಸ್ತೆ ದುರಸ್ತಿಗೊಳಿಸಲು ಮನವಿ ಮಾಡಿದರೂ ಬೀದರ್ ಜಿಲ್ಲೆಯ ಹುಲಸೂರು ಗ್ರಾಮ ಪಂಚಾಯತ ನಿರ್ಲಕ್ಷ್ಯ ತೋರಿದ್ದಕ್ಕೆ ದೇಣಿಗೆ ಸಂಗ್ರಹಿಸಿ ರಸ್ತೆ ನಿರ್ಮಿಸಲು ರೈತರು ಮುಂದಾಗಿದ್ದಾರೆ. 500ರಿಂದ 5,000 ರೂಪಾಯಿ ದೇಣಿಗೆ ಸಂಗ್ರಹಿಸಿ ತಾತ್ಕಾಲಿಕ ರಸ್ತೆ ನಿರ್ಮಾಣ ಮಾಡಲು ಮುಂದಾಗಿದ್ದಾರೆ. ಭೀಮಾನಗರ ಬಡಾವಣೆಯಿಂದ ಬಾಲ್ಕಿಗೆ ಹೋಗುವ ರಸ್ತೆ ದುಸ್ಥಿತಿ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಇದೇ ಮಾರ್ಗದಲ್ಲಿ ಸುಮಾರು 200ಕ್ಕೂ ಹೆಚ್ಚು ರೈತರ ಜಮೀನುಗಳಿವೆ. ಹದಗೆಟ್ಟ ರಸ್ತೆಯಿಂದಲೇ ರೈತರು ತಮ್ಮ ಜಮೀನುಗಳಿಗೆ ತೆರಳುವ ಅನಿವಾರ್ಯತೆ ಇದೆ. ಹದಗೆಟ್ಟ ರಸ್ತೆಯಲ್ಲೇ ಓಡಾಡಲು ರೈತರು ಪರದಾಡುವಂತಾಗಿದ್ದು, ಅನೇಕ ಅವಘಡ ಸಂಭವಿಸಿದರೂ ಅಧಿಕಾರಿಗಳು ಮಾತ್ರ ಈ ಬಗ್ಗೆ ತಲೆ ಕೆಡಿಸಿಕೊಳ್ತಿಲ್ಲ ಅಂತ ಆರೋಪಿಸಿದ್ದಾರೆ. ಪ್ರತಿ ವರ್ಷದಂತೆಯೂ ಈ ವರ್ಷವೂ ಆಷಾಢ ಮಾಸದಲ್ಲಿ ನಡೆಯುವ ನಂದಗಿರಿ ಪ್ರದಕ್ಷಿಣೆಯಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಳ್ಳುತ್ತಿದ್ದಾರೆ. ಆಷಾಢ ಮಾಸದ ಕೊನೆ ಸೋಮವಾರ ವಾಡಿಕೆಯಂತೆ ಗಿರಿ ಪ್ರದಕ್ಷಿಣೆ ಮಾಡಲು ಭಕ್ತ ಸಾಗರವೇ ಹರಿದು ಬಂದಿತ್ತು. ಭೋಗಂದೀಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಪ್ರದಕ್ಷಿಣೆ ಆರಂಭಿಸಿದ್ದಾರೆ. ಕಾರಹಳ್ಳಿ ಕ್ರಾಸ್, ಕಣಿವೆ ಬಸವಣ್ಣ ಮೂಲಕ ನಂದಿ ಗ್ರಾಮಕ್ಕೆ ಸುಮಾರು 17 ಕಿಲೋಮೀಟರ್ ಕಾಲ್ನಡಿಗೆ ಮೂಲಕ ತೆರಳಿ ಪ್ರದಕ್ಷಿಣೆ ಹಾಕುತ್ತಿದ್ದಾರೆ. ಬೆಳಗಾವಿ ತಾಲೂಕಿನ ಕಾಕತಿ ಗ್ರಾಮದಲ್ಲಿ ಹೃದಯಾಘಾತದಿಂದ ಯುವ ನ್ಯಾಯವಾದಿ ಮೃತಪಟ್ಟಿದ್ದಾರೆ. 36 ವರ್ಷದ ಸುಭಾಷ್ ದೇಸಾಯಿ ಮೃತಪಟ್ಟ ವಕೀಲರು. ನಿನ್ನೆ ಬೆಳಗ್ಗೆ ಮನೆಯಲ್ಲಿ ತೀವ್ರ ಹೃದಯಾಘಾತ ಕಾಣಿಸಿಕೊಂಡಿತ್ತು. ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆಯೇ ವಕೀಲ ಸುಭಾಷ್ ಸಾವನ್ನಪ್ಪಿದ್ದಾರೆ. ಮರಣೋತ್ತರ ಪರೀಕ್ಷೆ ನಡೆಸಿ ಕುಟುಂಬಸ್ಥರಿಗೆ ಶವವನ್ನು ಹಸ್ತಾಂತರ ಮಾಡಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಬೂದಿಗೆರೆಯಲ್ಲಿ ಗ್ರಾಮಸ್ಥರು ಕುಡಿಯುವ ನೀರಿಗಾಗಿ ಪ್ರತಿಭಟನೆ ನಡೆಸಿದ್ದಾರೆ. ಬೂದಿಗೆರೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯಕ್ಕೆ ಬೀಗ ಜಡಿದು ಆಕ್ರೋಶವನ್ನು ಹೊರಹಾಕಿದರು. ಪಂಚಾಯಿತಿ ಅಧಿಕಾರಿ ಮತ್ತು ಸಿಬ್ಬಂದಿಯನ್ನ ಹೊರಹಾಕಿ ಭ್ರಷ್ಟ ಪಿಡಿಒ ಚನ್ನಪ್ಪ ಅಂತ ಮಹಿಳೆಯರು ಕಿಡಿಕಾರಿದರು.
ದಿವಸಗಳು ಒಂದೊಂದು ಕಡೆ ಒಂದು ತಿಂಗಳವರೆಗೂ ತಗೊಳ್ತಿದೆ. ಯಾವ ಆಧಾರದ ಮೇಲೆ ಒಂದು ಮನೆ 15 ದಿವಸಗಳ ಕಾಲ ನೀರನ್ನು ಶೇಖರಣೆ ಇಟ್ಟು ಇವರು ಫಿಕ್ಸ್ ಮಾಡಿರ್ತಕ್ಕಂಥ ಟೈಮಲ್ಲಿ ಒಂದು ಮನೆ ಖರ್ಚು ಮಾಡ್ಬೋದು ಅಂತ ಇವರು ನಿರ್ಧಾರ ಮಾಡಿದ್ದಾರೆ, ನಮಗಂತೂ ಗೊತ್ತಿಲ್ಲ.
ಚಿಕ್ಕಮಗಳೂರಿನ ಕಳಸ ಸರ್ಕಾರಿ ಆಸ್ಪತ್ರೆಯಲ್ಲಿ ಶೋಚನೀಯ ಸ್ಥಿತಿಗೆ ಸ್ಥಳೀಯರು ಸಾಕ್ಷಿಯಾಗಿದ್ದಾರೆ. ಮರಣೋತ್ತರ ಪರೀಕ್ಷೆಗೆ ವೈದ್ಯರಿಲ್ಲದೆ ಶವ ಅನಾಥವಾಗಿದೆ. ಶವ ತಂದು ಒಂದು ದಿನ ಕಳೆದರೂ ವೈದ್ಯರು ಬಾರದೆ ಮೃತನ ಕುಟುಂಬಸ್ಥರು ಕಾದು ಕಾದು ಸುಸ್ತಾಗಿದ್ದಾರೆ. ಅನಾರೋಗ್ಯದಿಂದ ಮೃತಪಟ್ಟಿದ್ದ ಹೊರನಾಡು ಗ್ರಾಮದ ವ್ಯಕ್ತಿ ರವಿ ಮರಣೋತ್ತರ ಪರೀಕ್ಷೆ ಮಾಡದೆ ನೆಗ್ಲೆಕ್ಟ್ ಮಾಡಿದ್ದಾರೆ. ಆದರೆ ವೈದ್ಯರು ಬಾರದ ಹಿನ್ನೆಲೆ ಬೇಸತ್ತು ಶವವನ್ನು ಸಂಬಂಧಿಕರು ವಾಪಸ್ ತೆಗೆದುಕೊಂಡು ಹೋಗಿದ್ದಾರೆ. ಮಹದಾಯಿ ಯೋಜನೆ ಜಾರಿಗೆ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸಲು ಆಗ್ರಹಿಸಿ ರೈತರು ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಚೇರಿಗೆ ಮುತ್ತಿಗೆ ಹಾಕಲು ಸಿದ್ಧತೆ ನಡೆಸಿದ್ದಾರೆ. ಹುಬ್ಬಳ್ಳಿಯ ಸರ್ ಸಿದ್ದಪ್ಪ ಕಂಬಳಿ ಸರ್ಕಲ್ ಬಳಿ ಇರುವ ಕಚೇರಿಗೆ ಮುತ್ತಿಗೆ ಪ್ಲಾನ್ ಮಾಡಿದ್ದಾರೆ. ಕಚೇರಿಗೆ ಪೊಲೀಸ್ ಭದ್ರತೆ ನೀಡಲು ತಯಾರಿಯನ್ನು ನಡೆಸುತ್ತಿದ್ದಾರೆ. ಶಿವಮೊಗ್ಗ ನಗರದ ಪುಟ್ಟಪ್ಪ ಕ್ಯಾಂಪ್ನಲ್ಲಿ ದುಷ್ಕರ್ಮಿಗಳ ಗುಂಪು ಶಸ್ತ್ರಾಸ್ತ್ರ ಹಿಡಿದು ಓಡಾಟ ನಡೆಸಿ ಆತಂಕ ಮೂಡಿಸಿದ್ದಾರೆ. ಈ ಹಿನ್ನೆಲೆ ಶಿವಮೊಗ್ಗ ಪೊಲೀಸರು ಅಲರ್ಟ್ ಆಗಿದ್ದಾರೆ. ನಿನ್ನೆಯಿಂದಲೇ ಶಸ್ತ್ರಸಜ್ಜಿತ ಪೊಲೀಸ್ ನಿರಂತರವಾಗಿ ವಿಶೇಷ ಗಸ್ತು ತಿರುಗುತ್ತಿದ್ದಾರೆ. ಸ್ಥಳೀಯರು ಆತಂಕ ಪಡುವ ಅಗತ್ಯ ಇಲ್ಲ ಎಂದು ಪೊಲೀಸರು ಅಭಯ ನೀಡಿದ್ದಾರೆ. ಕಳುವಾಗಿದ್ದ 21 ಮೊಬೈಲ್ ಫೋನ್ಗಳನ್ನು ಪತ್ತೆ ಹಚ್ಚಿದ ಕಲಬುರಗಿ ಪೊಲೀಸರು ವಾರಸುದಾರರಿಗೆ ಹಸ್ತಾಂತರಿಸಿದ್ದಾರೆ. ಸಿಇಐಆರ್ ತಂತ್ರಾಂಶದಲ್ಲಿ ಕಳುವು ದೂರು ದಾಖಲಾಗಿತ್ತು. ಕೆಜಿಎಫ್ ಸೆನ್ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ಮೊಬೈಲ್ ಫೋನ್ಗಳನ್ನು ರಿಕವರಿ ಮಾಡಿ ಮಾಲೀಕರಿಗೆ ಒಪ್ಪಿಸಿದ್ದಾರೆ. ಸೇನ್ ಪೊಲೀಸರು ಕಾರ್ಯವೈಖರಿಗೆ ಎಸ್ಪಿ ಶಿವಾಂಶು ರಜಪೂತ್ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಕರು ಬಲಿಯಾಗಿರುವ ಘಟನೆ ತುಮಕೂರಿನ ಸಂತೆಪೇಟೆಯ ಆಜಾದ್ ಮಸೀದಿ ರಸ್ತೆಯಲ್ಲಿ ನಡೆದಿದೆ. ಟ್ರಾನ್ಸ್ಫಾರ್ಮರ್ ಗಿಲ್ಲಿಂಗ್ಗೆ ವಿದ್ಯುತ್ ತಂತಿ ತಗಲಿ ಗ್ರೌಂಡಿಂಗ್ ಆಗಿ ಹಸು ಬಲಿಯಾಗಿದೆ. ಸ್ಥಳಕ್ಕೆ ಧಾವಿಸಿ ಟ್ರಾನ್ಸ್ಫಾರ್ಮರ್ ತಂತಿಗಳ ಬದಲಾವಣೆ ಮಾಡಲು ಬೆಸ್ಕಾಂ ಅಧಿಕಾರಿಗಳು ಮುಂದಾಗಿದ್ದಾರೆ. ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದ ವಿರುದ್ಧ ಸಾರ್ವಜನಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ. ಸಿಗಂದೂರು ಸೇತುವೆ ಲೋಕಾರ್ಪಣೆ ಬೆನ್ನಲ್ಲೇ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗಿದೆ. ವಾರಾಂತ್ಯದಲ್ಲಿ ಸಿಗಂದೂರು ದೇವಾಲಯ ಹಾಗೂ ಜೋಗ್ ಫಾಲ್ಸ್ಗೆ ಪ್ರವಾಸಿಗರ ದಂಡು ಲಗ್ಗೆ ಇಡ್ತಿದೆ. ಜನಸಾಗರ ಹಿನ್ನೆಲೆ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗ್ತಿದೆ. ಜಾಮ್ ಕ್ಲಿಯರ್ ಮಾಡಲು ಟ್ರಾಫಿಕ್ ಪೊಲೀಸರು ಹರಸಾಹಸವನ್ನ ಪಡ್ತಿದ್ದಾರೆ. ಕೆಆರ್ಎಸ್ನಲ್ಲಿ ಕಾವೇರಿ ಸಲಹಾ ಸಮಿತಿ ಸಭೆ ಮುಕ್ತಾಯವಾಗಿದೆ. ಕಾವೇರಿ ಕಣಿವೆ ಭಾಗದ ರೈತರಿಗೆ ಸಚಿವರು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಈ ಬಾರಿ ರೈತರಿಗೆ ಬೆಳೆಗೆ ಯಾವುದೇ ತೊಂದರೆ ಆಗದಂತೆ ನೀರು ಕೊಡ್ತೀವಿ. ಕೆಆರ್ಎಸ್ ಜಲಾಶಯ ವ್ಯಾಪ್ತಿಯ ಕೆರೆ ಕಟ್ಟೆ ತುಂಬಿಸ್ತೀವಿ. ವರುಣಾ ನಾಲೆಗೂ ಸಂಪೂರ್ಣ ನೀರು ಕೊಡ್ತೀವಿ ಅಂತ ಕೆಆರ್ಎಸ್ನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಹೇಳಿದ್ದಾರೆ.
ಆಯ್ತಣ್ಣ, ಹೊರ್ಟೋಗೋಣ, ಅವ್ರು ಹೆಂಗಾರ ಮಾಡ್ಕೊಳ್ಳಿ.
ನೋಡ್ರಿ, ಒಂದೇ ಲೈನಲ್ಲಿ ಹೇಳ್ತೀನಿ, ನಮ್ಮ ಸರ್ಕಾರ.
ಶಾಸಕರಿಗೆ ಅನುದಾನ ವಿಚಾರದಲ್ಲಿ ತಾರತಮ್ಯ ವಿಚಾರವಾಗಿ ಭಾಗ್ಯನಗರದಲ್ಲಿ ಶಾಸಕ ಸುಬ್ಬಾರೆಡ್ಡಿ ಮಾತನಾಡಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಮಾತನಾಡಿ ಸಿಎಂ 50 ಕೋಟಿ ಕೊಡ್ತೀವಿ ಎಂದು ಪತ್ರದ ಮುಖಾಂತರ ತಿಳಿಸಿದ್ದಾರೆ. ಆದರೆ ಇನ್ನೂ 50 ಕೋಟಿ ಅನುದಾನ ಸಿಕ್ಕಿಲ್ಲ. ಎಲ್ರಿಗೂ 50 ಕೋಟಿ ಅನುದಾನ ಸಿಗಬಹುದು. ಕಾಂಗ್ರೆಸ್ನಲ್ಲಿ ಯಾರಿಗೂ ತಾರತಮ್ಯ ಮಾಡಲ್ಲ. ಬಿಜೆಪಿಯಲ್ಲಿ ನಮಗೆ ತಾರತಮ್ಯ ಮಾಡಿದರು. ಬಿಜೆಪಿಯವರಿಗೆ 10 ಲಕ್ಷ ಕೊಟ್ಟರೆ ನಮಗೆ 3 ಲಕ್ಷ ಕೊಟ್ಟಿದ್ರು. ನಮ್ಮ ಕಾಂಗ್ರೆಸ್ನಲ್ಲಿ ಸಿಎಂ ಡಿಸಿಎಂ ಆ ರೀತಿ ಮಾಡಲ್ಲ ಅನ್ನೋ ನಂಬಿಕೆ ಇದೆ ಎಂದರು.
ದೇಶದಲ್ಲೆಲ್ಲ ಆಸ್ತಿ, ಅಕೌಂಟ್ಸು, ಕ್ಯಾಶ್ ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಕೋರ್ಟ್ಗೆ.
ಶಿವಮೊಗ್ಗ ಡಿಸಿ ಕಚೇರಿ ಮುಂದಿನ ಖಾಲಿ ಜಾಗ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಮಹಾನಗರ ಪಾಲಿಕೆ ಆಯುಕ್ತರನ್ನ ರಾಷ್ಟ್ರ ಭಕ್ತ ಬಳಗದ ಮುಖಂಡರ ನಿಯೋಗ ಭೇಟಿ ಮಾಡಿದೆ. ಮಾಜಿ ಡಿಸಿಎಂ ಈಶ್ವರಪ್ಪ ಅವರ ನೇತೃತ್ವದಲ್ಲಿ ಪಾಲಿಕೆ ಆಯುಕ್ತರ ಭೇಟಿ ಮಾಡಿದೆ. ಡಿಸಿ ಕಚೇರಿ ಮುಂದಿನ ಖಾಲಿ ಜಾಗದ ದಾಖಲೆಯನ್ನ ಶಿವಮೊಗ್ಗ ಮಹಾನಗರ ಪಾಲಿಕೆ ಆಯುಕ್ತರಾದ ಮಾಯಣ್ಣ ಗೌಡರಿಗೆ ಕೆಎಸ್ಸಿ ಟೀಮ್ ಒದಗಿಸಿದೆ. ಪಾಲಿಕೆ ಜಾಗ ಉಳಿಸಿಕೊಳ್ಳುವಂತೆ ಮನವಿ ಮಾಡಿದೆ. ಪಾಲಿಕೆ ಜಾಗವನ್ನು ವಕ್ಫ್ಗೆ ನೀಡುವಂತೆ ಡಿಸಿ ಕಚೇರಿ ಮುಂದಿನ ಖಾಲಿ ಜಾಗಕ್ಕೆ ಸಂಬಂಧಿಸಿದ ದಾಖಲೆಯನ್ನು ಈಶ್ವರಪ್ಪ ಒದಗಿಸಿದ್ದು, ಸೂಕ್ತ ಕ್ರಮ ಕೈಗೊಳ್ಳುವಂತೆ ಪಾಲಿಕೆ ಆಯುಕ್ತರಿಗೆ ರಾಷ್ಟ್ರ ಭಕ್ತರ ಬಳಗ ಒತ್ತಾಯ ಮಾಡಿದೆ.
ಬಂದಿದ್ದೀರಿ, ನಿಮ್ಗೆ ಯಾವ ಪ್ರೆಷರು ಬರಬಾರ್ದು. ಯಾವುದೋ ಮಂತ್ರಿಗಳು ಇನ್ಯಾರೋ ಇನ್ಯಾರೋ ಒತ್ತಾಯ ಮಾಡಿ ಇದನ್ನ ಮುಸಲ್ಮಾನರು ನೀವು ಬರ್ಕೊಡಿ ಅನ್ನೋಂಥ ಪ್ರೆಷರಿಗೆ ನೀವು ಈಲ್ಡಾದ್ರೆ ಇಡೀ ಶಿವಮೊಗ್ಗ ದೊಡ್ಡ ಸಮಸ್ಯೆಗಳಾಗುತ್ತೆ. ನೀವು ಹಂಗಾಗಲ್ಲ, ನೀವು ಅಂಥವ್ರಲ್ಲ.
ಮಂಡ್ಯದ ಮಿಮ್ಸ್ ಹಾಸ್ಟೆಲ್ನಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಮೆಡಿಕಲ್ ವಿದ್ಯಾರ್ಥಿ ಶವ ಪತ್ತೆಯಾಗಿದೆ. ಕೊಪ್ಪಳ ಮೂಲದ ಭರತ್ ಎತ್ತಿನ ಮನೆ ಮೃತ ವಿದ್ಯಾರ್ಥಿ. ಮೊದಲ ವರ್ಷದ ಎಂಬಿಬಿಎಸ್ ಓದ್ತಿದ್ದ ಭರತ್ ಪರೀಕ್ಷಾ ಭಯದಿಂದ ತಡರಾತ್ರಿ ನೇಣಿಗೆ ಶರಣಾಗಿರುವ ಶಂಕೆ ವ್ಯಕ್ತವಾಗಿದೆ. ಸ್ಥಳಕ್ಕೆ ಮಂಡ್ಯ ಪೂರ್ವ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಘಟನಾ ಸಂಬಂಧ ಮಂಡ್ಯ ಪೂರ್ವ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.